ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗೇನು ಹೇಳೋಕೆ ಬಂದಿದ್ದೀನಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಗುದ್ದಾಟ, ಕುರ್ಚಿ ಗುದ್ದಾಟ ಆಯಿತು. ಆಗಲೇ ತಿಂಗಳಾಯ್ತಾ ಬರ್ತಾಯಿದೆ. ಸುಮಾರು ಇದು 6 ತಿಂಗಳಿಂದ ಇದು ನಡೀತಾ ಇದೆ. ಆದರೆ ಈಗ ತಾರ್ಕಿಕ ಹಂತಕ್ಕೆ ಬಂದಿದೆ ಅಂತಲೂ ಕಾಣ್ತಾ ಇಲ್ಲ. ಆದರೂ ನಮ್ಮ ದೇಶದ ಹೈಕಮಾಂಡ್ ಅಂತ, ಕಾಂಗ್ರೆಸ್ನ ಹೈಕಮಾಂಡ್ ಇರ್ತಕ್ಕಂಥ ರಾಹುಲ್ ಗಾಂಧಿ ಇದನ್ನೇ ಒಂದು ದೊಡ್ಡ ವಿಷಯ ಮಾಡಿಕೊಂಡು ಇದನ್ನು ಮುಂದಕ್ಕೆ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಅದೇನೋ ಕರೆಸಿ ಮಾತಾಡಿಬಿಟ್ಟು ಅದು ಬಗೆಹರ್ಸೋಣ ಅಂತ ಇಲ್ಲ. ಆದರೆ ಅವ್ರಿಗೆ ಸುದ್ದಿ ಬೇಕು, ಸುದ್ದಿಗೋಸ್ಕರ ಇದೊಂದು ಕೆಲಸ ಮಾಡ್ತಾ ಇದ್ದಾರೆ. ಒಂದೇ ಒಂದು ಆಶ್ಚರ್ಯಕ ಬೆಳವಣಿಗೆ ಅಂತಂದರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಒಂದು 5ರಿಂದ 10 ಜನ ಕಾರ್ಯದರ್ಶಿಗಳಿದ್ದಾರೆ. ಒಬ್ಬರು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರೆ. ಇವ್ರನ್ನೆಲ್ಲ ಬಿಟ್ಟು ಮಾಮೂಲಿ ಒಬ್ಬ ಮನುಷ್ಯನಿಗೆ ಕರೆಸಿ ಇವರು ಅವ್ರ ಹತ್ರ ಸ್ಟೇಟ್ಮೆಂಟ್ ತಗೋತಾರೆ ಅಂತಂದರೆ ಇವರು ಎಂಥ ಬುದ್ಧಿವಂತರು ಅಂತ ಗೊತ್ತಾಗಲಿಲ್ಲ. ಕಾರಣ ಏನಪ್ಪ ಅಂದರೆ, ಪ್ರಿಯಾಂಕ ಖರ್ಗೆನ ಅಂತ ಒಬ್ಬ ವ್ಯಕ್ತಿನಿಗೆ ಕರೆಸಿ 1.5 ಗಂಟೆ ಮಾತಾಡ್ತಾರೆ. ಹೆಂಗೆ, ಏನಕ್ಕೋಸ್ಕರ ಮಾತಾಡ್ತಾರೆ ಅಂದರೆ, ಇವರು RSSದು ಒಂದು ವಿಷಯ ಮಾಡಿಬಿಟ್ಟಿದ್ದ. ಆ ವಿಷಯದಲ್ಲಿ ಅವನೇ ಇವಾಗ ಕಿಂಗು, ಲೀಡ್ರ್ ಆಗ್ಬಿಟ್ಟಿದ್ದಾರೆ, ಹೈಯೆಸ್ಟ್ ಲೀಡ್ರು ರಾಹುಲ್ ಗಾಂಧಿಗೆ. ಅದಕ್ಕೆ ಆಡ ಹುಡುಗರಿಗೆಲ್ಲ ಪಕ್ಷ ಮತ್ತು ಪದವಿ ಎಲ್ಲ ಸಿಕ್ಬಿಟ್ರೆ ಹೆಂಗಾಗುತ್ತೆ ಅಂತಂದರೆ ಇದೇನೆ. ಯಾಕೆಂದರೆ ಅವನು ಎಳಸು, ಯಾರು ರಾಹುಲ್ ಗಾಂಧಿ ಎಳಸಿದ್ದಂಗೆ. ಅವನಿಗೇನು ಗೊತ್ತಿಲ್ಲ, ಹಿಂದೇನೂ ಗೊತ್ತಿಲ್ಲ, ಮುಂದೇನೂ ಗೊತ್ತಿಲ್ಲ. ಅದು ಯಾರು ಬುದ್ಧಿ ಹೇಳ್ತಾರೋ, ಅದೇನು ಕತೆನೋ, ಅವ್ರ ಹಿಂದೆ ಇರ್ತಕ್ಕಂಥವ್ರು ಯಾರು ಎಷ್ಟು ಬುದ್ಧಿವಂತರು ಅಂತ ಗೊತ್ತಿಲ್ಲ. ಪ್ರಿಯಾಂಕ ಖರ್ಗೆನಿಗೆ ಕರೆದು ಮಾತುಕತೆ ಮಾಡ್ತಾಯಿದ್ದಾರೆ. ಹೋಗಿ DK ಶಿವಕುಮಾರ್ನಿಗೆ ಸಮಾಧಾನ ಪಡಿಸಿ ನಮ್ಮ ಮಟ್ಟಕ್ಕೆ ಒಂದು 2-3 ದಿನ ಫ್ಯೂ ಡೇಸ್ ಇರಿ ಹಿಂಗಂತ ಹೇಳಿ ಕಳಿಸ್ತಾ ಇದ್ದಾರಂತೆ. ಯಾಕೆ ಫ್ಯೂ ಡೇಸ್ ಇರಿ ಅಂತ ಹೇಳೋ ಬದಲು ಒಂದು ಫೋನ್ ಹಾಕ್ಬಿಟ್ಟು ಯಾಕಪ್ಪ ನಿಂದು ಗಲಾಟೆ ಅಂತೇಳಿ ಒಂದು ಮಾತು ಹೇಳ್ಬೋದಲ್ಲ. ಯಾಕೆ ಅಂತಂದರೆ ಇದು ದಿನೇ ಹೋಗಬೇಕು. ಇವರೆಲ್ಲ ಕರ್ನಾಟಕದಿಂದ ಬೆಂಗಳೂರಿಗೆ ಹೋಗ್ಬೇಕು, ಬೆಂಗಳೂರಿಂದ ದಿಲ್ಲಿಗೆ ಹೋಗಬೇಕು, ದಿಲ್ಲಿಯಿಂದ ಬೆಂಗಳೂರು ಬರಬೇಕು, ಓಡಾಡಬೇಕು. ಆವಾಗಲೇ ಇದು ಬಗೆಹರಿಯೋದು. ಅದರಲ್ಲಿ DK Shivakumar ನಾನು ಮುಖ್ಯಮಂತ್ರಿ ಆಗೋದು ಬಿಡಲ್ಲ ಅನ್ನೋದಕ್ಕೆ, ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನ ನನಗೆ ಬಿಟ್ಕೊಡಲ್ಲ ಅನ್ನೋಕ್ಕೆ ಚೆನ್ನಾಗಿದೆ.
ಸಿದ್ದರಾಮಯ್ಯ ಅವ್ರಿಗೆ ಈಗಾಗಲೇ 7.5 ವರ್ಷ ಅಧಿಕಾರ ಮಾಡಿದ್ದಾರೆ. 7.5 ವರ್ಷ ಅಧಿಕಾರ ಮಾಡಿದ್ದೀನಲ್ಲ, ನೀನು ಒಂದೆರಡು ವರ್ಷ ಕೂತ್ಕೊಳ್ಳಪ್ಪ ಅಂತ ಅವನಿಗೆ ಜಾಗ ಬಿಟ್ಟು ಕೊಟ್ಟಿದ್ರೆ ಏನಾಗಿತ್ತಪ್ಪ ಸಿದ್ದರಾಮಯ್ಯ ಅವರೇ? ಅಲ್ವಾ? ಎರಡನೇದು. ಇನ್ನೊಂದು ಏನಪ್ಪ ಅಂದರೆ, ರಾಹುಲ್ ಗಾಂಧಿಗೆ ಇದರ ವಿಷಯನೇ ಗೊತ್ತಿಲ್ಲ. ಇದನಿಗೆ ಹೆಂಗೆ ಬಗೆಹರಿಸ್ಬೇಕು ಅಂತಲೇ ಗೊತ್ತಿಲ್ಲ. ಬಂದರು ಇಲ್ಲಿ ಎಲ್ಲ ಆರಾಮ್ ಫ್ರೀ ಬೇಸ್ ಮಾಡಿ ಬಿಟ್ಬಿಟ್ರು. ಫ್ರೀ ಬೇಸ್ನಿಗೆ ಯಾವ ರೀತಿ ನಿಭಾಯಿಸಬೇಕು ಅನ್ನೋದು ಸಿದ್ದರಾಮಯ್ಯನಿಗೆ ಭಾಳ ಕಷ್ಟ ಆಯಿತು. ರಾಜ್ಯದ ಜನತೆ ಮೇಲೆ ಎಲ್ಲ ಟ್ಯಾಕ್ಸ್ ಹಾಕದೇ ಇರೋ ಟ್ಯಾಕ್ಸ್ನೆಲ್ಲ ಹಾಕ್ಬಿಟ್ರು. 16 ರೀತಿ ಟ್ಯಾಕ್ಸು ಒಂದು ಬಿಟ್ಟಿಲ್ಲ. ಹಾಲಿನಿಂದ ಹಿಡಿದು KEBವರೆಗೂ ಟ್ಯಾಕ್ಸ್ಗಳು ಹಾಕಿ ಜೇಡ್ದು ಜನರನಿಗೆ ಹಿಂಡಿ ಹಿಪ್ಪೆಕಾಯಿ ಮಾಡಿಬಿಟ್ರು. ಆಯಿತಾ? ಈಗ ಇವರು ಅಧಿಕಾರ ಹಂಚಿಕೆಗೂ ಕೂಡ ದಿನಗಟ್ಟಲೆ ಗಂಟೆಗಟ್ಟಲೆ ದಿನಗಟ್ಟಲೆ ಓಡಿಸ್ತಾ ಇದ್ದಾರೆ. ಮತ್ತು ಇವರು ಇನ್ಯಾವಾಗ ರೈತರು ಅಲ್ಲಿ ಹುಬ್ಬಳ್ಳಿ ಧಾರವಾಡ ಕಡೆ ಎಲ್ಲ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಿ ಅಂತ ಅವರು ಹೋರಾಟ ಮಾಡ್ತಾಯಿದ್ದಾರೆ. ಈ ಮುಖ್ಯಮಂತ್ರಿಗೆ ಇದು ಗಮನನೇ ಇಲ್ಲ. ಈ ಮುಖ್ಯಮಂತ್ರಿನಿಗೆ ನಾವು ಏನಂತ ತಿಳ್ಕೊಳ್ಳೋದು ಅಂತಲೇ ಗೊತ್ತಾಗಿಲ್ಲ. ಹಾಂ, ನೀವೇ ಹೇಳಿ ನೋಡೋಣ. ಪಬ್ಲಿಕ್ಕು ನೀವು ಎದ್ದೇಳ್ತಾ ಇಲ್ಲ. ಎಲ್ಲ ಹೋಗಿ ಏನು ಮಾಡಬೇಕು? ಎದ್ದು ಸದೆ ಬಡಿಬೇಕು ಇವ್ರನ್ನ. ಹೆಂಗಾದರೂ ಮಾಡಿ ಅಲ್ಲಲ್ಲೇ ಇರೋ ಕಡೆಯೇ ಅಲ್ಲಲ್ಲಿ ಇರತಕ್ಕಂಥ MLAಗಳಿಗೇ ಘೇರಾವ್ ಹಾಕಿ ಇದು ಮಾಡಬೇಕು. ಹಾಂ, 224 ಜನ MLAಗಳನ್ನೀಗ ಗೆಲ್ಲಿಸಿ ಕಳಿಸಿ ರೈತರಿಗೆ ಏನು ಕೆಲಸ ಆಗ್ತಾಯಿಲ್ಲ. ಈ ಕಡೆ ವಿರೋಧ ಪಕ್ಷದಿಂದನೂ ಆಗ್ತಾಯಿಲ್ಲ. ವಿರೋಧ ಪಕ್ಷದವ್ರೂ ಹೌದು ಅವರು ಹೋರಾಟ ಮಾಡ್ತಾಯಿದ್ದಾರೆ ಅಂತ ಅದನ್ನ ಎತ್ತಿ ಇಲ್ಲಿ ಹೇಳೋದಿಲ್ಲ ಇವ್ರಿಗೆ. ಅವ್ರ ಕುಸ್ತಿನಿಗೆ ಕೇಳಿಕೊಂಡು ಇವರು ಆರಾಮಾಗಿ ಕೂತಿದ್ದಾರೆ. ಯಾರು? ವಿರೋಧ ಪಕ್ಷದವ್ರು, BJPಯವರು. ಏನಪ್ಪ ದೇಶ ಹಿಂಗಾಯ್ತು ಅಂತಲೇ ನನಗೆ ಅರ್ಥ ಆಗಿಲ್ಲ. ಏನು ಇದ್ದಾರಾ ಇಲ್ವಾ ಇವರೆಲ್ಲರೂ? ಎಲ್ಲರೂ ಏನಾದ್ರು ನಾಪತ್ತೆ ಆಗಿಬಿಟ್ಟವ್ರು ಹಂಗಂತ ಅನಿಸ್ತಾ ಇದೆ. ಮತ್ತು ಅವನು ರಾಹುಲ್ ಗಾಂಧಿ ಇಂಡಿಯಾದಲ್ಲೇ ಇದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲ ಅಂತ ಒಂದು ವಾರ ಇತ್ತಲ್ಲ, ಹಂಗಾಗಿದೆ ಈಗ. ಹಾಂ, ಈಗ ಬಂದವ್ರೆ ಅಂತಲೂ ಸುದ್ದಿ ಇಲ್ಲ, ಬಂದಿಲ್ಲ ಅಂತಲೂ ಸುದ್ದಿ ಇಲ್ಲ. ಆದರೆ ಯಾರಿಗೂ ಸಿಕ್ಕಿಲ್ಲ. ಬರೀ ಎಲ್ಲ ಒಳಗಡೆ ಒಳಗೆ ಗುಸ್ಗುಸು ಪಿಸ್ ಪಿಸ ಅಂತಲೇ ನಡೀತಾ ಇದೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ.